Veerashaiva Lingayat ಒಳಜಗಳ ತಾರಕಕ್ಕೇರ್ತಾ ಇದೆ. ದಿಂಗಾಲೇಶ್ವರ ಸ್ವಾಮೀಜಿ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸಲಾಗ್ತಾ ಇದೆ. ತಾರಕಕ್ಕೇರ್ತಾ ಇದೆ Veerashaiva Lingayat ಒಳ ಜಗಳ. ದಿಂಗಾಲೇಶ್ವರ ಸ್ವಾಮೀಜಿ ವಿರುದ್ಧ ತೀವ್ರ ವಾಗ್ದಾಳಿ ನಡೀತಾ ಇದೆ. ಹರಿಹರ ಪಂಚಮಸಾಲಿ ಪೀಠದ ವಚನಾನಂದ ಶ್ರೀಗಳು ಗರಂ ಆಗಿದ್ದಾರೆ. ದಿಂಗಾಲೇಶ್ವರರು ರಾಜಕಾರಣಿ ಆಗೋದಕ್ಕೆ ಹೋಗ್ತಿದ್ದಾರೆ, ಎಂಪಿ ಆಗೋದಕ್ಕೆ ಕಾಂಗ್ರೆಸ್ ಟಿಕೆಟ್ ಅನ್ನ ಕೊಡಿಸಿ ಅಂತ ಕೇಳ್ಕೊಂಡಿದ್ರು. ಮುಂದಿನ ದಿನಗಳಲ್ಲಿ ರಾಜಕಾರಣಿ ಆಗೋದಕ್ಕೆ ದಿಂಗಾಲೇಶ್ವರ ಸ್ವಾಮೀಜಿ ತಯಾರಾಗ್ತಾ ಇದ್ದಾರೆ. ಇನ್ನು ನಾವು ಸಮಾಜವನ್ನ ಒಡೆಯುವ ಕೆಲಸವನ್ನ ಮಾಡಿಲ್ಲ, ಆದ್ರೆ ಸಮಾಜ ಒಡೆಯುವ ಹೇಳಿಕೆಗೆ ನಮ್ಮ ವಿರೋಧ ಇದೆ. Veerashaiva Lingayat ಸಮಾಜದ ಮಹಾಸಭಕ್ಕೂ ಜಾಗತಿಕ Lingayat ಮಹಾಸಭಕ್ಕೂ ಒಂದಕ್ಕೊಂದು ಸಂಬಂಧ ಇಲ್ಲ, ಯಾವುದೇ ಸಂಬಂಧ ಇಲ್ಲ ಅಂತ ವಚನಾನಂದ ಶ್ರೀಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ದಿಂಗಾಲೇಶ್ವರರು ರಾಜಕಾರಣಿ ಆಗೋದಕ್ಕೆ ಹೊರಟಿದ್ದಾರೆ. ಈ ಹಿಂದೆ ಕೂಡ ಕಾಂಗ್ರೆಸ್ ಪರವಾಗಿ ಅಥವಾ ಕಾಂಗ್ರೆಸ್ನಿಂದ ಎಂಪಿ ಟಿಕೆಟ್ ಕೊಡಿಸ್ಬೇಕು ಅಂತ ಕೇಳ್ಕೊಂಡಿದ್ರು. ಒಟ್ನಲ್ಲಿ ರಾಜಕಾರಣಿ ಆಗೋದಕ್ಕೆ ತಯಾರಾಗ್ತಿದ್ದಾರೆ ಅನ್ನುವಂತಹ ವಾಗ್ದಾಳಿಯನ್ನ ನಡೆಸಿರೋದು ವಚನಾನಂದ ಶ್ರೀಗಳು ಮಾತನಾಡಿದ್ದಾರೆ, ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ನೋಡ್ಕೊಂಬರೋಣ.
ನೋಡ್ರಿ, ಅವರು ದಿನ ಒಂದು ಅವರು ದಿನಕ್ಕೊಂದು ಹೇಳಿಕೆ ಕೊಡ್ತಾರೆ. ಅವರೊಬ್ಬ ರಾಜಕಾರಣಿ ಆಗ್ಬೇಕು ಹೊರಟಿದ್ದವರು, ಅವರು ಇಲ್ಲಿ ಎಂ ಪಿ ಆಗ್ಲಿಕ್ಕೆ ಹೊರಟಿದ್ದವರು. ನಮ್ಮ ಹತ್ರ ಬಂದು ನಮ್ಗೆ ಎಂ ಪಿ ಟಿಕೆಟ್ ಕೊಡಿಸಿ ಕಾಂಗ್ರೆಸ್ನ ಅಂತ ಕೇಳಕ್ಕೆ ಬಂದಿರೋರು ನಮ್ಮ ಮಠಕ್ಕೆ. ಅವ್ರ ಹೇಳಿಕೆಗಳಿಗೆ ಭಾಳ ಮಹತ್ವ ಕೊಡ್ಲಿಕ್ಕೆ ಹೋಗಬೇಡಿ.
ಅಲ್ಲ, ಅವ್ರು ಇನ್ನೊಂದು ಹೇಳಿದ್ದಾರೆ, ನೀವು ಸಮಾಜವನ್ನು ಒಡೆಯಕ್ಕೆ ಹೊರಟಿದಾರಲ್ಲ, ಅವ್ರ ಜೊತೆಗೆ ಹೋಗಬಾರದು ಅಂತ ಹೇಳಿದ್ದಾರೆ.
ಹಾಂ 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 ಅವ್ರ್ಯಾರು ನಮ್ಗೆ ಹೇಳೋಕ್ಕೆ? ನಮ್ಮ ಸಂಘ ಇದೆ. ಅವರು ಒಬ್ಬ ಅಲ್ಲಿ ನಡೀತಾ ಇರೋದು ಬೇಡ ಜಂಗಮ ಸಮಾವೇಶ ಅದು. Veerashaiva ಮಹಾಸಭೆ ಮಹಾಸಭೆ ಮಾಡ್ತಾ ಇರೋಂಥದ್ದು ಹತ್ತೊಂಬತ್ತರ ನಡೀತಾ ಇರೋದು ಬೇಡ ಜಂಗಮ ಸಮಾವೇಶ ಅದು. ಅವರೆಲ್ಲ ನಾವು ವೀರಶೈವರು, ನಮಗೆಲ್ಲ ಬೇಡ ಜಂಗಮ ಸರ್ಟಿಫಿಕೇಟ್ ಕೇಳೋದವ್ರು ಅವರು. ನಾವೆಲ್ಲ ಎಸ್ ಸಿಗಳಂತ ಕೇಳಿದವರು. ಅಲ್ಲಿ ಸೇರುವಂಥ ಸ್ವಾಮಿಗಳು ಯಾರು? ಈಗ ಅಲ್ಲಿ ಹತ್ತೊಂಬತ್ತರ ಸೇರುವಂಥ ಸ್ವಾಮಿಗಳು ಯಾರು?
ದುರಂತ ಏನು ಗೊತ್ತಾ ಈ ಸಮಾಜದ್ದು?
ಹಾಂ
ಯಾರೋ ಮೈಕ್ರೋ ಅಂತ ಹೇಳಿದ್ರಲ್ಲ ನೀವು, ಅವ್ರು ಇರ್ತಕ್ಕ ಸಮಾಜ ಕೊಟ್ಬಿಟ್ಟು ನೀವು ಇಲ್ಲಿ ನಿಂತ್ಕೊಂಡು ಕೈ ಮುಗಿತಾ ಇದ್ದೀರಲ್ಲ, ಪಾದ ಬಿದ್ದು ಪಾದ ಪೂಜೆ ಮಾಡ್ಕೊಂಡು ತಲೆ ಮೇಲೆ ಧೂಳು ಹಾಕ್ಕೊಂತ ಇದ್ದೀರಿ.
ಹಾಂ ಇಲ್ಲ, ಅದಕ್ಕೆ ನಾವು ಭಾಳ ಗಟ್ಟಿ ಅಲ್ಲ ಅಮರೇಶ್ ಅವರೇ, ಅದಕ್ಕೆ ನಾವು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ಆ ಹತ್ತೊಂಬತ್ತನೇ ಸಮಾವೇಶಕ್ಕೂ ನಮ್ಗೆ ಸಂಬಂಧ ಇಲ್ಲ. ಅದು ಬೇಡ ಜಂಗಮ ಸಮಾವೇಶ ನಡೀತಾ ಇರೋದಲ್ಲಿ ಅಲ್ಲಿ ಸೇರುವಂಥ ಸ್ವಾಮಿಗಳು ಯಾರು ಕೂಡ ಬೇರೆ ಅಲ್ಲ. ಒಂದು ಸಮುದಾಯ ಮೈಕ್ರೋ ಕಮಿಟಿ ಸ್ವಾಮಿಗಳಲ್ಲಿ ಒಂದು ಕಡೆ ಸೇರ್ತಾ ಇದ್ದಾರೆ. ಯಾರು ಬೇಡ ಜಂಗಮ ಅಂತ ಹೇಳಿ ಹೋರಾಟ ಮಾಡಿದ್ದಾರೆ, ಬೇಡ ಜಂಗಮ ನಮ್ಗೆ ಸರ್ಟಿಫಿಕೇಟ್ ಕೊಡು ಅಂತೇಳಿ ವಾಜಪೇಯಿ ಹತ್ರ ಹೋಗ್ತಾ ಇದ್ದಾರೆ, ಹೋಗಿದ್ದಾರೆ. ಅವರಲ್ಲಿ ಸೇರ್ತಾ ಇರುವಂಥದ್ದು ಸಮಾವೇಶ ಅದು. ಅದಕ್ಕೆ ಯಾರೊಬ್ಬ ಪಂಚಮಸಾಲಿಯವರು ನೀವೇನಾದರೂ ಅದಕ್ಕೆ ಅಲ್ಲಿ ಹೋಗುವಂಥ ಅವಶ್ಯಕತೆ ಇಲ್ಲ. ನೀವೇನೇ ಇದ್ದರೂ ಪಂಚಮಸಾಲಿ ಪೀಠದ ಪೀಠಾಧ್ಯಕ್ಷರು, ಅದು ಕೂಡಲ ಸಂಗಮ ಇರಲಿ, ಅಲಗೂರು ಸ್ವಾಮೀಜಿ ಇರಲಿ, ಅದು ಹರಿಹರ ಪೀಠ ಇರಲಿ, ಸಂಘ ಇರಲಿ, ಪಂಚಮಸಾಲಿ ಸಂಘಟನೆಗಳು ಯಾರಾದರೂ ಆಹ್ವಾನ ಮಾಡಿದ್ರೆ ಅಲ್ಲಿ ಹೋಗಿ ನೀವು. ಆದರೆ ಅದನ್ನು ಬಿಟ್ಟು ಪಂಚಮಸಾಲಿಗೆ ಸಂಬಂಧಪಟ್ಟದೇ ಇರುವಂತಹ ಒಂದು ಮೈಕ್ರೋ ಕಮಿಟಿಯ ಸ್ವಾಮಿಗಳ ಆಹ್ವಾನ ಮಾಡೋಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ಅದಕ್ಕೆ ಈ ವಿಚಾರದಲ್ಲಿ ದಿಂಗಾಲೇಶ್ವರ ಸ್ವಾಮಿಗಳಿಗೆ ನಮ್ಮ ಹೇಳಿಕೆಗೆ ಸಂಬಂಧವಿಲ್ಲ.